ಇಂದಿನ ತಲೆಮಾರು ಕೃಷಿಯಿಂದ ವಿಮುಖರಾಗುತ್ತಿರುವ ಹೊತ್ತು ಹಸಿರಿನ ಆಸಕ್ತಿ ಹುಟ್ಟಿ ಭತ್ತ ಬೆಳೆದು ಗೆದ್ದ ಅಪರೂಪದ ಪೊಲೀಸ್ ಒಬ್ಬರ ಕಥೆ ಇದು. ಪೊಲೀಸ್ ಒಳಗೊಬ್ಬ ಕೃಷಿಕ ಹುಟ್ಟಿದ್ದು ಹೇಗೆ, ಎಲ್ಲಿ, ಈ ಸ್ಟೋರಿ ನೋಡಿ.
ಹವ್ಯಾಸಕ್ಕೂ ವೃತ್ತಿಗೂ ಖಂಡಿತ ನೇರವಾದ ಸಂಬಂಧ ಇರಬೇಕು ಎಂದೇನೂ ಇಲ್ಲ. ಅಭಿರುಚಿಯೊಟ್ಟಿಗೆ ಅವಿರತವಾದ ಪರಿಶ್ರಮ ಜೊತೆಗಿದ್ದರೆ ಖಂಡಿತವಾಗಿಯೂ ಇವೆರಡನ್ನ ಸರಿದೂಗಿಸಿಕೊಂಡು ಹೋಗಬಹುದು ಅನ್ನುವುದಕ್ಕೆ ಇಲ್ಲೊಬ್ಬರು ಸಾಕ್ಷಿ ಇದ್ದಾರೆ. ಹೌದು, ಪೊಲೀಸ್ ವೃತ್ತಿಯಲ್ಲಿ 29 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಹೊನ್ನಾವರ ತಾಲೂಕಿನ ನವಿಲುಗೋಣ್ ಗ್ರಾಮದ ಕೃಷ್ಣ ನಾರಾಯಣ್ ನಾಯ್ಕ್ ಎನ್ನುವವರ ಕೃಷಿಯ ಕಥೆ ಇದು. ಸಾಮಾನ್ಯವಾಗಿ ಪೊಲೀಸ್ ವೃತ್ತಿಯಲ್ಲಿರುವವರಿಗೆ ಸಮಯ ಸಿಗುವುದು ಕಷ್ಟ. ಒಮ್ಮೊಮ್ಮೆ ಮನೆಯವರಿಗೂ ಸಮಯ ಕೊಡುವುದೇ ಕಷ್ಟ. ಅಂತಹುದರಲ್ಲಿ ಸಿಕ್ಕ ಸಮಯವನ್ನೇ ಸದ್ವಿನಿಯೋಗ ಮಾಡಿಕೊಂಡು ತಮ್ಮ ಕೃಷಿಯ ಹಂಬಲವನ್ನ ನೀಗಿಸಿಕೊಂಡಿದ್ದಾರೆ ಇವರು. ಕೃಷಿ ಕುರಿತಾದ ಆಸಕ್ತಿ ನನಗೆ ತುಂಬಾ ಹಿಂದಿನಿಂದ ಇತ್ತು. ನಮ್ಮ ಗದ್ದೆ ಅಷ್ಟೇ ಅಲ್ಲದೆ ಸುತ್ತಮುತ್ತಲೂ ಇರುವ ಒಂದಿಷ್ಟು ಪಾಳು ಬಿದ್ದ ಗದ್ದೆಗಳನ್ನ ಉಳುಮೆಗೆ ಅಂತ ಪಡೆದು ಕೃಷಿ ಆರಂಭಿಸಿದೆ. ಇಂದು ಸುಮಾರು 3.5 ಎಕರೆಯಷ್ಟು ಭತ್ತ ಬೆಳೆದಿದ್ದೇನೆ ಎನ್ನುತ್ತಾರೆ ಕೃಷ್ಣ ನಾಯ್ಕ್.
ನಾನು ಕೃಷ್ಣ ನಾಯಕ್ ಅಂತೇಳಿ ವೃತ್ತಿಯಲ್ಲಿ 1996ರಲ್ಲಿ ಪೊಲೀಸ್ ಇಲಾಖೆಗೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ನಾನು ನೇಮಕಗೊಂಡೆ. ಅದರ ನಂತರ ಕಾರವಾರ, ಹೊನ್ನಾವರ, ಭಟ್ಕಳ, ಆಮೇಲೆ ಕುಮಟಾ ಆ್ಯಂಡ್ ಉಡುಪಿಯಲ್ಲಿ ಸತತ 29 ವರ್ಷಗಳ ಕಾಲ ನನ್ನ ಸೇವೆಯನ್ನು ಕಂಟಿನ್ಯೂ ಮಾಡ್ತಾ, ಬಿಡುವಿನ ವೇಳೆಯಲ್ಲಿ ಕುಮಟಾ ಮತ್ತು ಹೊನ್ನಾವರದಲ್ಲಿ ನಾನು ಕೆಲಸ ಮಾಡುವ ಒಂದು ಸಮಯದಲ್ಲಿ ಈ ಕೃಷಿ ಬಗ್ಗೆ ಮೊದಲಿಂದ ನನಗೆ ಆಸಕ್ತಿ ಇತ್ತು. ಆಸಕ್ತಿಯಲ್ಲಿ ಈ ಗದ್ದೆ, ಈ ಭತ್ತದ ಗದ್ದೆ ಇದನ್ನು ಒಂಚೂರು ನನ್ನ ಸ್ವಂತಾರ್ಜಿತವಾಗಿ ಸ್ವಲ್ಪ ಇತ್ತು. ಅದನ್ನು ಉಳಿದ ಮೇಲೆ ಅಕ್ಕಪಕ್ಕದವ್ರದ್ದೆಲ್ಲ ಈ <clears throat> ಬೇರೆ ಹಾಳು ಒಂದು ಯಾರೋ ಸಾಗುವಳಿ ಮಾಡೋದಾಗಿರೋದನ್ನು ನಾನು ಅವರಿಗೇನು ಕಿಂಚಿತ್ ಇಂತಿಷ್ಟು ಅಂತೇಳಿ ಕೊಟ್ಟು ಅದನ್ನು ಸಾಗುವಳಿ ಮಾಡ್ತಾ ಬಂದೆ. ಸುಮಾರು ಈಗ 3-3.5 ಎಕರೆ ಆಗುವಷ್ಟು ನಾನು ಸಾಗುವಳಿ ಮಾಡಿದ್ದೀನಿ. ಹಾಗಾಗಿ ಸುಮಾರು ಒಂದು 300ರಿಂದ 350 ಕೂಲಿಗಳು ಬೇಕಾಗ್ತದೆ ಅಷ್ಟಕ್ಕೆ ಮೇಂಟೈನ್ ಮಾಡಲಿಕ್ಕೆ. ಅದನ್ನೆಲ್ಲ ನಿಭಾಯಿಸ್ಕೊಂಡು ಅವರಿಗೆ ಒಳ್ಳೆ ಕೂಲಿ ಕೊಟ್ಟು, ಆಮೇಲೆ ಆ ಕೃಷಿಯನ್ನೇ ಒಂಚೂರು ಆಧಾರವಾಗಿ ಇಟ್ಕೊಂಡೆ ನನ್ನ ಈ ಉದ್ಯೋಗದ ಇದರಲ್ಲೂ ಅದನ್ನೊಂದು ಆಧಾರವಾಗಿ ಇಟ್ಕೊಂಡು ಈ ಕೃಷಿ ಬಗ್ಗೆ ಸ್ವಲ್ಪ ಆಸಕ್ತಿ ಇರೋದ್ರಿಂದ ಅದನ್ನು ಇಂಪ್ರೂವ್ಮೆಂಟ್ ಮಾಡ್ತಾ ಬರ್ತಾ ಇದ್ದೀನಿ.
ಇಂದು ಶ್ರಮ ಪಡುವುದು ಯಾರಿಗೂ ಬೇಡವಾಗಿದೆ. ಅಂಗಡಿಗಳಿಗೆ ಹೋದರೆ ನಮಗೆ ಬೇಕಾದ ವಸ್ತುಗಳು ಸಿಗುತ್ತದೆ ಅನ್ನೋದು ನಮ್ಮ ಜನರ ಮನಸ್ಥಿತಿ. ಈ ತಲೆಮಾರು ಕೃಷಿಯ ಕುರಿತಾದ ಆಸಕ್ತಿ ಬೆಳೆಸಿಕೊಳ್ಳಲಿ ಅನ್ನುವುದು ನನ್ನ ಆಸೆ. ನಮ್ಮೂರಿನ ಜನರೆಲ್ಲ ಕೃಷಿಯ ಬಗೆಗಿನ ನನ್ನ ಆಸಕ್ತಿಯನ್ನ ಹುರಿದುಂಬಿಸುವ ಮೆಚ್ಚುಗೆಯ ಮಾತುಗಳನ್ನ ಆಡಿದ್ದಾರೆ ಎಂಬುದಾಗಿ ನೆನೆಯುತ್ತಾರೆ ಇವರು.
ಕೃಷಿ ಅಂದರೆ ಜನರಿಗೆಲ್ಲ ಒಂಥರ ಅಸಡ್ಡೆ ಆದಂಗೆ ಆಗಿದೆ. ಯಾಕೆಂದರೆ ಪೇಟೆ ಜೀವನ ಎಲ್ಲ ಈ ಕೃತಕವಾದಂಥ ಆಹಾರ ಪದ್ಧತಿ, ಆಮೇಲೆ ಶ್ರಮ ಪಡುವಂಥದ್ದು ಯಾರಿಗೂ ಬೇಡ ಆಗಿದೆ. ಎಲ್ಲ ಅಂಗಡಿಗೆ ಹೋದರೆ ಸಿಗ್ತವೆ ಹೇಳುವಂಥ ಒಂದು ಭಾವನೆಯಲ್ಲಿದ್ದಾರೆ. ಯಾರೂ ಅದರಲ್ಲಿ ಬೆವರು ಸುರಿಸೋಕೆ ಯಾರೂ ತಯಾರಿಲ್ಲ. ಅಂಥದ್ರಲ್ಲೂ ನಾ ಇದನ್ನು ಯಾಕೆ ಮಾಡ್ತಾಯಿದ್ದೆ ಅಂತಂದರೆ, ಮುಂದಿನ ಪೀಳಿಗೆ ಆದರೂ ನನ್ನನ್ನು ನೋಡಾದರೂ <clears throat> ಸ್ವಲ್ಪ ಒಂಚೂರು ಈ ಕೃಷಿ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಬರಲಿ ಹೇಳುವಂಥ ವಿಚಾರದಲ್ಲಿ ನಾನು ಮಾಡ್ತಿದ್ದೇನೆ. ಅದೇ ಥರ ನಮ್ಮ ಊರಿನಲ್ಲೂ ಸಹ ಪ್ರತಿಯೊಬ್ಬರೂ ನನ್ನ ಈ ಕೃಷಿ ಇದ್ರ ಬಗ್ಗೆ ತುಂಬ ಹೆಮ್ಮೆ ಪಡ್ತಿದ್ದಾರೆ. ಈ ನೌಕರಿ, ಅದರಲ್ಲೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಟೈಮ್ ಸಿಗೋದೇ ಕಷ್ಟ. ಅಂಥ ಪರಿಸ್ಥಿತಿಯಲ್ಲೂ ಉಳಿದ ಟೈಮನ್ನು ಒಂದು ಚೂರು ವೇಸ್ಟ್ ಮಾಡದೆ ಕೃಷಿ ಬಗ್ಗೆ ಮೀಸಲಿಟ್ಟದಕ್ಕೋಸ್ಕರ. ಹಾಗಾಗಿ ನಾನು ಮಾಡೋದ್ರಿಂದ ನಮ್ಮನ್ನು ಅವಲಂಬಿಸಿದ್ದು ಕೆಳಗಡೆ ಇದ್ದವರು ತುಂಬ ಜನ ಕೃಷಿ ಮಾಡ್ತಿದ್ದಾರೆ. ನಾನು ಯಾಕಂದರೆ ಇಡೀ ಒಂದು ಒಂದು ಏರಿಯಾಕ್ಕೆ ಫುಲ್ ಕಾಂಪೌಂಡ್ ಹಾಕಿ ಮಾಡ್ತಿರೋದ್ರಿಂದ ಉಳಿದವ್ರಿಗೆಲ್ಲರೂ ಅದರಿಂದ ಅನುಕೂಲ ಆಗಿದೆ. ಹಾಗಾಗಿ ಎಲ್ಲರೂ ಈ ಆಳಬಿದ್ದು ಗೆದ್ದೆಲ್ಲ ಸಹ ಎಲ್ಲ ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ. ಹಾಗಾಗಿ ನನಗೂ ಅವ್ರ ಜೊತೆ ನನಗೂ ತುಂಬ ಖುಷಿ ಆಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೃಷಿ ಬಗ್ಗೆ ಒಂಚೂರು ಕಷ್ಟಪಟ್ಟರೆ ಅದರದ್ದು ಬಿತ್ತು ಬೆಳೀಲಿಕ್ಕೆ ಏನೂ ತೊಂದರೆ ಆಗೋದಿಲ್ಲ, ಅನುಕೂಲ ಇದ್ದೇ ಇರ್ತದೆ ಹೇಳುವಂಥದ್ದು ಇದನ್ನು ಈ ಸನ್ನಿವೇಶದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಊರೆಲ್ಲ ತೊರೆದ ಹಾದಿಯನ್ನ ಏಕಾಂಗಿಯಾಗಿ ಸಾಗುವುದು ಸಾಹಸವೇ ಸರಿ. ಗುರಿ ತಲುಪಿದ ಮೇಲೆ ಮಾತ್ರ ಸಿಗುವುದು ಮೆಚ್ಚುಗೆ. ಕೃಷ್ಣ ನಾಯಕ್ ಅವರ ಕೃಷಿ ಪ್ರೀತಿ ಮುಂದುವರಿಯಲಿ ಮತ್ತು ಹೊಸ ತಲೆಮಾರಿಗೆ ಆದರ್ಶವಾಗಲಿ ಅನ್ನುವ ಸದಾಶಯ ನಮ್ಮದು. ವಿಸ್ಮಯ ನ್ಯೂಸ್, ವಿದ್ಯಾಧರ್ ಕಡ್ತೋಕ, ಹೊನ್ನಾವರ.